ಈ ಪ್ರತಿಭೆಯನ್ನ ಇದೆಯಲ್ಲ ಈ ಪ್ರತಿಭೆಯನ್ನ ಆ ವ್ಯಕ್ತಿಯ ಪ್ರತಿಭೆಯಿಂದ ಅವನು ಅವನ ಯೋಗ್ಯತೆಯನ್ನ ಅಳಿತ ವ್ಯವಸ್ಥೆ ಇರಲಿಲ್ಲ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಅಳಿತಕಂಥದ್ದು ಡಾಕ್ಟರ್ ಪರಮೇಶ್ವರ್ ಅವರ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಸಿದ್ದರಾಮಯ್ಯ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಎಚ್ ಕೆ ಪಾಟೀಲ್ರ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಮತ್ತೆ ಕೆ ಎಚ್ ಮುನಿಯಪ್ಪನವರ ಯೋಗ್ಯತೆಯನ್ನು ಅಳೀತಕ್ಕಂಥದ್ದು ಅವ್ರು ಯಾವ ಜಾತಿನಲ್ಲಿ ಹುಟ್ಟಿದಾರೆ ಅದ್ರ ಮೇಲೆ ನಿರ್ಧಾರ ಆಯ್ತಿತ್ತು ಅಶೋಕ ನಿನಗುವೆ ಅಶ್ವತ್ ನಾರಾಯಣ ನಿನಗುವೆ ನಾವೆಲ್ಲ ಸೂದ್ರೂ ಯತ್ನಾಳ್ ನಿಮ್ಗುವೆ ನೀವೆಲ್ಲ ಸೂದ್ರ ನಾವೆಲ್ಲ ಆ

ಈ ಜಾತಿಯ ಆಧಾರದ ಮೇಲೇನೆ ಶ್ರೇಷ್ಠತೆ ಕಳಪೆ ತೀರ್ಮಾನ ಆಯ್ತಿತ್ತು ಅದಕ್ಕೆ ಬಸವಾದಿ ಶರಣರು ಇವೆಲ್ಲ ಈ ನಂಬಿಕೆಗಳು ಇವು ಇವೆಲ್ಲ ಸರಿ ಇಲ್ಲ ಅದಕ್ಕೆ ಕುವೆಂಪು ಏನ್ ಹೇಳ್ತಾರೆ ಗೊತ್ತಾ ಏನ್ ಹೇಳಿದ್ರು ಹೇಳಿ ಕುವೆಂಪು ಹುಟ್ಟುವಾಗ ಪ್ರತಿಯೊಬ್ರು ಕೂಡ ವಿಶ್ವ ಮಾನವರಾಗಿ ಹುಟ್ಟತಾರೆ ಪ್ರತಿಯೊಬ್ಬರು ಮಗು ಕೂಡ ಹುಟ್ಟುವಾಗ ವಿಶ್ವ ಮಾನವರಾಗಿ ಹುಟ್ಟುತ್ತವೆ ಬೆಳೀತಾ ಬೆಳಿತಾ ನಮ್ಮ ಜಾತಿ ವ್ಯವಸ್ಥೆಯ ಪರಿಣಾಮವಾಗಿ ಅಲ್ಪ ಮಾನವರಾಗ್ಬಿಡ್ತಾರೆ ಅದಕ್ಕಿಂತ ಕನಕದಾಸರು ಕುವೆಂಪು ಅವರು ಹೇಳಿದ್ದು ಕನಕದಾಸರು ಹೇಳ ಅದಕ್ಕೆ ಬಸವಣ್ಣವ್ರು ಏನ್ ಹೇಳಿದ್ರು ಗೊತ್ತಾ ಇವನಾರವ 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 ಎಂದುಯ್ಯಾ ಇವ ನಮ್ಮವಾನಿಸ ನಿನ್ನ ಮನೆಯ ಮಗನಿಂದ ಎನಿಸ ಕನಗದಾಸರ ಏನ್ ಹೇಳಿದ್ರು ಗೊತ್ತಾ ಕುಲ ಕುಲವೆಂದು ಒಡೆದಾಡದಿರಿ ಕುಲದ ನಿಲಿನವರು ಅವರು ಬಲ್ಲಿರ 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 ಅದು ನಿಮ್ಗೆ ಹೇಳಿದ್ರು ಸರ್ ಅದು ನಿಮ್ಗೆ ಹೇಳಿದ್ರು ಅಹಿಂದ ಎಲ್ಲ ಮಾಡ್ತಾ ಇದ್ರಲ್ಲ ಅದು ನಿಮ್ಗೆ ಹೇಳಿದ್ದಾರೆ ಜಾತಿ ರಹಿತವಾದಂತ ಸಮಾಜ ಆಗ್ಬೇಕು ಅಂತ ಕನಕದಾಸರು ಹೇಳಿದ್ರು ಎಲ್ಲ ದಾರ್ಶನಿಕರು ಹೇಳಿರೋದು ಎಲ್ಲ ಧರ್ಮಾಧಿಕಾರಿಗಳು ಹೇಳಿರೋದು ಯಾರು ಹೇಳಿದ್ದಾರೆ ನೋಡೋಣ ಯಾರು ಹೇಳಿದ್ದಾರೆ ಅಂತಂದ್ರೆ ಪಟ್ಟಭದ್ರ ಹಿತಾಶಕ್ತರು ಮಾತ್ರ ಹೇಳಿರೋದು ಯಾರು ಪಟ್ಟಭದ್ರ ಹಿತಾಸಕ್ತರು ಇದರಿಂದ ಜಾತಿ ವ್ಯವಸ್ಥೆಯಿಂದ ಲಾಭ ಪಡ್ಕೋಬೇಕು ಅಂತ ಇದ್ದಾರಲ್ಲ ಅವರು ಮಾತ್ರ ಜಾತಿ ಬಗ್ಗೆ ಧರ್ಮದ ಬಗ್ಗೆ ಅದನ್ನ ಪ್ರತಿಪಾದನೆ ಮಾಡ್ತಕ್ಕಂಥವ್ರು ಅವ್ರು ಮಾತ್ರ ಅದರಿಂದ ಮಾನ್ಯ ಅಧ್ಯಕ್ಷರೇ ಈ ಅನುಭವ ಮಂಟಪ ಇದೆಯಲ್ಲ ನಾವು ಇದನ್ನ ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತೇನು ನಾವು ನೋಡ್ತಾ ಇದ್ದೀವಿ ಬೈ ದಿ ಪೀಪಲ್ ಆಫ್ ದಿ ಪೀಪಲ್ ಫಾರ್ ದಿ ಪೀಪಲ್ ಅಂತ ನಾವೇನು ಕರಿತೀವಿ ಪ್ರಜಾಪ್ರಭುತ್ವನ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಈ ಪ್ರಜಾಪ್ರಭುತ್ವ ನಾವು ಒಪ್ಕೊಂಡಿದೀವಿ ಇವತ್ತು ಪ್ರಜಾಪ್ರಭುತ್ವ ಒಪ್ಕೊಂಡು ಅದರ ಆಧಾರದ ಮೇಲೆ ಇವತ್ತು ನಮ್ಮ ಸರ್ಕಾರಗಳು ಸ್ವಾತಂತ್ರ್ಯ ಬಂದ ಮೇಲೆ ನಡ್ಕಂಡು ಬರ್ತಾ ಇದ್ದಾವ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಬಸವಾದಿ ಶರಣರ ಕಾಲದಲ್ಲೇ ಇತ್ತು ಅದನ್ನೇ ಇವತ್ತು ನಾವು ಅನುಭವ ಮಂಟಪ ಅಂತ ಹೇಳೋದು ಆಗ್ಲೇನೆ ಪಾರ್ಲಿಮೆಂಟ್ ಇವತ್ತಿನ ನಾವು ಪಾರ್ಲಿಮೆಂಟ್ ಅಂತ ಕರಿತೀವಲ್ಲ ವಿಧಾನಸಭೆ ಅಂತ ಕರಿತೀವಲ್ಲ ವಿಧಾನ ಪರಿಷತ್ ಅಂತ ಕರಿತೀವಲ್ಲ ಇದನ್ನೇ ಅನುಭವ ಮಂಟಪ ಅನುಭವ ಮಂಟಪ ಅದರ ಅಧ್ಯಕ್ಷರಾಗಿದ್ದವ್ರು ಯಾರು ಇದು ನಿಮ್ಮ ಸ್ಥಾನ ಇದೆಯಲ್ಲ ಕೂತ್ಕೊಂಡಿದೀರಲ್ಲ ನೀವು ಪ್ರಭು ಅತ್ಯಂತ ತಳ ಸಮುದಾಯಕ್ಕೆ ಸೇರಿದಂಥವರು ಅದರ ಅಧ್ಯಕ್ಷರಾಗಿದ್ದರು ದೊಡ್ಡ ಜ್ಞಾನಿ ದೊಡ್ಡ ಜ್ಞಾನಿ ಅವರು ಅಧ್ಯಕ್ಷರಾಗಿ ನಿಮ್ಮ ಪೀಠದಲ್ಲಿ ಅವರು ಕೂತಿರ್ತಿದ್ರು ಆಗ ಅಲ್ಲಂ ಪ್ರಭು ಅವರು ಅದನ್ನ ಎಂಟುನೂರ ಹನ್ನೆರಡನೇ ಶತಮಾನದ ಹನ್ನೆರಡನೇ ಶತಮಾನದಲ್ಲಿ ಬಸವಾದೀಶ್ವರ ಅದನ್ನ ನಾವು ಇವತ್ತು ಸ್ವಾತಂತ್ರ್ಯ ಬಂದ ಮೇಲೆ ಇವತ್ತಿನ ಆಧುನಿಕ ಭಾರತದಲ್ಲಿ ಆಧುನಿಕ ಜಗತ್ತಿನಲ್ಲಿ ನಾವು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಯತ್ನಾಳು ಪಾಪ ಅವರು ಚಲೋ ಆಗತ್ತ ಅದರಿಂದ ಮಾನ್ಯ ಅಧ್ಯಕ್ಷರೇ ಈ ಅನುಭವ ಮಂಟಪ ಅಂತಕ್ಕಂಥದ್ದು ಇದೆಯಲ್ಲ ಅವತ್ತಿನ ಪಾರ್ಲಿಮೆಂಟ್